ಯಾವ ರೀತಿ ಪ್ರಿಪ್ರೇಷನ್ ಇದೆ, ಯಾವೆಲ್ಲ ಸಂಘಟನೆಗಳು ಬೆಂಬಲ ಘೋಷಿಸಿವೆ?
ಸರ್, ಈಗಾಗಲೇ ಕಳೆದ ಒಂದು ವಾರದಿಂದನೂ ಕೂಡ ಈ ಬಂದು ಪ್ರಕ್ರಿಯೆ ತುಂಬ ಭಾಳ ವ್ಯವಸ್ಥಿತವಾಗಿ ಮತ್ತು ಎಲ್ಲ ಮಾಧ್ಯಮ ಮಿತ್ರರ ಸಹಕಾರದಿಂದ ಭಾಳ ಅಚ್ಚುಕಟ್ಟಾಗಿ ಇದು ನಿರೂಪಣೆಗೊಂಡಿದೆ. ನಾಳೆ ದಿನಾಂಕ 7/1/2025 ಬೆಳಗ್ಗೆ 6 ಗಂಟೆಗೆ ಇದು ಬಂದ್ ಕಾರ್ಯಕ್ರಮ ಶುರುವಾಗುತ್ತೆ, ಸಂಜೆ 4 ಗಂಟೆ ತನಕ. ಮತ್ತು ಈ ಒಂದು ಕಾರ್ಯಕ್ರಮದ ಉದ್ದೇಶ ಯಾರೇ ಸಾರ್ವಜನಿಕರು ಕೂಡ ತೊಂದರೆ ಆಗಬಾರ್ದು, ಯಾವುದೇ ಸರ್ಕಾರಿ ಆಸ್ತಿ ಪಾಸ್ತಿಗೂ ಕೂಡ ನಷ್ಟ ಆಗಬಾರ್ದು, ಯಾವುದೇ ವಾಹನಗಳಿಗೂ ಕೂಡ ನಷ್ಟ ಆಗಬಾರ್ದು ಅಂತಕ್ಕಂಥದ್ದನ್ನೇ ಈಗಾಗಲೇ ಮುನ್ನೆಚ್ಚರಿಕೆ ಕೊಟ್ಟಿದ್ದೀವಿ. ಮತ್ತು ಪೊಲೀಸ್ ಇಲಾಖೆಯಲ್ಲೂ ಕೂಡ ನಾನು ಮಾತಾಡಿ ಈ ಬಂದನ್ನು ಯಶಸ್ವಿ ಮಾಡಬೇಕು ಮತ್ತು ಶಾಂತಿಯುತವಾಗಿ ಮಾಡಬೇಕು ಅಂತಕ್ಕಂಥ ನಾವು ಮನವಿಯನ್ನು ಇಟ್ಟಾಗಂಥ ಸಂದರ್ಭದಲ್ಲಿ ಪ್ರಪ್ರಥಮವಾಗಿ ಮೈಸೂರು ಹೋಟೆಲ್ ಮಾಲೀಕರ ಸಂಘಕ್ಕೆ ನಾವು ಮನವಿ ಮಾಡಿದ್ದೀವಿ. ಮತ್ತು ಕೆಲವು ದಲಿತ ಸಂಘಟನೆಗಳಿರ್ಬೋದು, ರೈತ ಸಂಘಟನೆ ಇರ್ಬೋದು, ಪ್ರಗತಿಪರ ಸಂಘಟನೆ ಇರ್ಬೋದು, ಹಿಂದುಳಿದ ವರ್ಗದ ಸಂಘಟನೆ ಇರ್ಬೋದು, ಅಹಿಂದ ಸಂಘಟನೆ ಇರ್ಬೋದು, ಮುಸ್ಲಿಂ ಸಂಘಟನೆ ಇರ್ಬೋದು, ಮತ್ತು ಲಾರಿ ಚಾಲಕರ ಮಾಲೀಕರ ಸಂಘ, ಆಟೋ ಚಾಲಕರ ಮಾಲೀಕರ ಸಂಘ, ಕಾರ್ ಚಾಲಕರ ಮಾಲೀಕರ ಸಂಘ, ಟೆಂಪೋ ಚಾಲಕರು ಮತ್ತು ಮಾಲೀಕರ ಸಂಘ, ಬಸ್ ಚಾಲಕರ ಮಾಲೀಕರ ಸಂಘ, ಇವರೆಲ್ಲರನ್ನೂ ಕೂಡ ಮನವಿ ಮಾಡಿದ್ದೀವಿ. ಮತ್ತು ಎಲ್ಲ ಮಹಾಲ್ಗಳನ್ನೂ ಕೂಡ ನಾವು ಮನವಿ ಮಾಡಿದ್ದೀವಿ. ಮತ್ತು ಇದು ವ್ಯವಸ್ಥಿತವಾಗಿ ಆಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಆಗಿರೋದ್ರಿಂದ ಈ ಕಾರ್ಯಕ್ರಮ ಸಂಪೂರ್ಣವಾಗಿ ಸುಮಾರು 50 ಸಂಘಟನೆಗಳು ನಮಗೆ ಬೆಂಬಲವನ್ನು ಕೊಟ್ಟಿರ್ತಕ್ಕಂಥದ್ದು ನಿಮ್ಮ ಮುಂದೆ ನಾನು ವ್ಯಕ್ತಪಡಿಸ್ತಿದ್ದೀನಿ.
ಯಾವ್ಯಾವ್ದು ಬೆಂಬಲ ಕೊಟ್ಟಿದೆ ಸರ್ 50?
ಈಗಾಗಲೇ ನಿಮಗೆ ನಾನು ಹೇಳ್ದಂಗೆ ಮೈಸೂರು ಜಿಲ್ಲೆಯ ಎಲ್ಲ ಸಂಘಟನೆಗಳು ಒಪ್ಪಿಗೆ ನೀಡಿದೆ, ಹೋಟೆಲ್ ಮಾಲೀಕರ ಸಂಘ ಒಪ್ಪಿಗೆ ನೀಡಿದೆ, ರೈತ ಮುಖಂಡರು ಮತ್ತು ರೈತರ ಸಂಘಟನೆ ನಮಗೆ ಒಪ್ಪಿಗೆ ನೀಡಿದೆ, ಮಾರ್ಕೆಟು ದೇವರಾಜ ಮಾರ್ಕೆಟ್ನ ಸಂಘಟನೆಗಳು ಕೂಡ ನಾವು ಮನವಿ ಮಾಡಿದ್ವಿ, ಅವರು ಕೂಡ ಒಪ್ಪಿಗೆ ಮಾಡಿದ್ದಾರೆ. ಮತ್ತು ವಿದ್ಯಾಸಂಸ್ಥೆಗಳು ಕೂಡ ನಾವು ಮನವಿ ಮಾಡಿದ್ದೀವಿ, ಎಲ್ಲ ಸರ್ಕಾರಿ ಶಾಲೆಗೆ ಇರ್ಬೋದು, ಖಾಸಗಿ ಶಾಲೆಗಳು ಅವರು ಕೂಡ ಮಾಡಿದ್ದೀವಿ. ಈ ಮೈಸೂರಿನ KSIC ಅವ್ರಿಗೆ ಮನವಿ ಮಾಡಿದ್ದೀವಿ, ಸ್ಯಾಂಡಲ್ವುಡ್ ಫ್ಯಾಕ್ಟ್ರಿಗೆ ಮನವಿ ಮಾಡಿದ್ದೀವಿ, ರೈಲ್ವೆ ವರ್ಕ್ಶಾಪ್ಗೆ ನಾವು ಮನವಿ ಮಾಡಿದ್ದೀವಿ.
ಪ್ರತಿಭಟನೆಯಲ್ಲಿ ಯಾರೆಲ್ಲ ಭಾಗವಹಿಸ್ತಾರೆ ಸರ್?
ಇಲ್ಲಿ ಎಲ್ಲ ಸಂಘಟನೆಯವರು, ಇಲ್ಲಿ ಒಬ್ಬರು ಏಕ ವ್ಯಕ್ತಿ ಅಲ್ಲ ಇದು.
ಬಂದ್ ರೂಪುರೇಷೆ ಹೇಗಿರ್ತದೆ?
ಬಂದು ರೂಪುರೇಷ ಈಗಾಗಲೇ ನಾವು 4-5 ದಿಕ್ಕಿನಲ್ಲೂ ಕೂಡ ಬಂದ್ ಮಾಡಬೇಕು ಅಂತಕ್ಕಂಥದ್ದು. ಮೊದಲನೇದಾಗಿ HD ಕೋಟೆ ರಸ್ತೆ ಬಂದ್ ಆಗ್ತದೆ, ಮೈಸೂರು ಬೆಂಗಳೂರು ರಸ್ತೆ ಬಂದಾಗುತ್ತೆ, ಹುಣಸೂರು ರಸ್ತೆ ಬಂದಾಗುತ್ತೆ, ನರಸೀಪುರ ರಸ್ತೆ ಬಂದಾಗುತ್ತೆ, ನಂಜನಗೂಡು ರಸ್ತೆ ಬಂದಾಗುತ್ತೆ, ಮತ್ತು ಎಲ್ಲ ರಿಂಗ್ ರೋಡ್ಗಳು ಕೂಡ ಬಂದ್ ಆಗ್ತದೆ ಸರ್ ಇದರಲ್ಲಿ. ಹಾಗಾಗಿ ಎಲ್ಲರೂ ಕೂಡ ಸಹಕಾರ ಕೊಡ್ತಾರೆ, ಎಲ್ಲ ಪ್ರಗತಿಪರರು ನಮ್ಮ ಜೊತೆಲಿ ಇದ್ದಾರೆ. ಇದು ಯಾವುದೇ ಏಕ ವ್ಯಕ್ತಿ ಅಲ್ಲ, ಬಹುಸಂಖ್ಯಾತರ ಈ ಹೋರಾಟ, ಯಾವುದೇ ಜಾತಿ ಧರ್ಮ ಇದು ಸೀಮಿತವಾದಂಥ ಹೋರಾಟ ಅಲ್ಲ. ಎಲ್ಲ ಧರ್ಮೀಯರು ಕೂಡ ಒಳಗೊಂಡಿದ್ದಾರೆ, ಎಲ್ಲ ವರ್ಗದ ಜನರು ಕೂಡ ಈ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಒಂದು ಫುಟ್ಪಾತಲ್ಲಿ ವ್ಯಾಪಾರ ಮಾಡ್ತಕ್ಕಂಥ, ಅದು ಹೂ ವ್ಯಾಪಾರ ಇರ್ಬೋದು, ತರಕಾರಿ ವ್ಯಾಪಾರ ಇರ್ಬೋದು, ಪ್ರತಿಯೊಬ್ಬ ಮಹಿಳೆಯೂ ಕೂಡ ಅಂಬೇಡ್ಕರ್ ವಿಚಾರ ಅಂದಾಗ ಅವರು ಸ್ವಯಂ ಘೋಷಿತವಾಗಿ ನಾವು ವ್ಯಾಪಾರನ ಬಂದ್ ಮಾಡ್ತೀವಿ ಅಂತಕ್ಕಂಥದ್ದನ್ನು ಕೂಡ ನಮಗೆ ವ್ಯಕ್ತಪಡಿಸಿದ್ದಾರೆ ಸರ್.
ಅಂದರೆ ಬಹುತೇಕ ಸ್ತಬ್ಧವಾಗುತ್ತೆ ಸರ್ ನಾಳೆ ಮೈಸೂರು.
ನಿಮ್ಮ ಒಂದು ಮಾಧ್ಯಮದವರು ನಮಗೆ ಇದಕ್ಕೆ ಹೆಚ್ಚು ಸಹಕಾರವನ್ನು ಕೊಟ್ಟಿದ್ದೀರಿ. ನಾಳೆ ನಿಮ್ಮ ಕಣ್ಮುಂದೆ ಅದು ಭಾಳ ವ್ಯವಸ್ಥಿತವಾಗಿ ಬಂದ್ ಮಾಡಲಿಕ್ಕೆ ಯಶಸ್ವಿ ಆಗುತ್ತೆ ಸರ್. ಬಹುಮುಖ್ಯವಾಗಿ ನಮಗೆ ದೇವರಾಜ ಅರಸ್ ರಸ್ತೆ ಮತ್ತು ದೇವರಾಜ ಮಾರ್ಕೆಟು, ಈ ಭಾಗದಲ್ಲಿ KR market, ಮತ್ತು ಇನ್ನು ಅಶೋಕ ರಸ್ತೆ, ಸಯಾಜಿರಾವ್ ರಸ್ತೆ, ಇವೆಲ್ಲವೂ ಕೂಡ ನಮಗೆ ಸ್ವಯಂ ಘೋಷಿತವಾಗಿ ಆಗಲೇ ನಾವು ಅವರೆಲ್ಲರಿಗೂ ಕೂಡ ಮನವಿ ಮಾಡಿದ್ದೀವಿ ಸರ್. ಪಾಂಪ್ಲೆಂಟ್ಸ್ನು ಕೂಡ ಕೊಟ್ಟಿದ್ದೀವಿ ಸರ್. ಯಶಸ್ವಿ ಆಗುತ್ತೆ ಸರ್.
Thank you.